ಹಲೋ ಫ್ರೆಂಡ್ಸ್, ಈ ದಿನ ನಮ್ಮ Hosa Jodi ಚಾನಲಲ್ಲಿ ತೋರಿಸುತ್ತಿರುವಂತಹ ಪ್ರೊಫೈಲ್ ಒಂದು ತುಂಬ ಸುಂದರ ಹಾಗೂ ಸಂಸ್ಕಾರವಂತ ಹುಡುಗಿಯ ಪ್ರೊಫೈಲ್ ಆಗಿದೆ. ಇವರ ಹೆಸರು ಶ್ರವ್ಯ ಅಂತ. ವಯಸ್ಸು 25 ವರ್ಷ. ಇವರು ಬೆಂಗಳೂರಿನಲ್ಲಿ ಜನಿಸಿ ಬೆಳೆದವರು. MBA ಅನ್ನ ಪದವಿಯನ್ನು ಪಡೆದಿದ್ದಾರೆ. ಈಗ ಒಂದು ಖ್ಯಾತ ಕಂಪನಿಯಲ್ಲಿ HR executive ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಮಾತಿನಲ್ಲಿ ಸೌಮ್ಯತೆ, ವರ್ತನೆಯಲ್ಲಿ ಮೃದುವಾದ ಸ್ವಭಾವ ಇವರ ವಿಶೇಷತೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಶ್ರವ್ಯ ಅವರು ಜೀವನ ಸಂಗಾತಿಯನ್ನು ಹುಡುಕುವಾಗ ಕೇವಲ ರೂಪವನ್ನು, ಹಣವನ್ನು ನೋಡುತ್ತಿಲ್ಲ. ಬದಲಾಗಿ ಒಳ್ಳೆಯ ಹೃದಯದ, ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಬಲ್ಲ, ಕುಟುಂಬವನ್ನು ಗೌರವಿಸುವ ಗಂಡು ಬೇಕೆಂದು ಇವರು ಬಯಸುತ್ತಿದ್ದಾರೆ. ಎತ್ತರ, ಬಣ್ಣ, ಆರ್ಥಿಕ ಸ್ಥಿತಿ ಯಾವುದೇ ಆದರೂ ಮನಸ್ಸಿನಲ್ಲಿ ಒಳ್ಳೆಯತನ ಇರಬೇಕು ಎಂಬುದು ಇವರ ದೃಢವಾದ ನಂಬಿಕೆಯಾಗಿದೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಶ್ರವ್ಯರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಶ್ರವ್ಯರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಶ್ರವ್ಯ ಅವರಲ್ಲಿ ಹಲವಾರು ಉತ್ತಮ ಗುಣಗಳಿವೆ. ಸಣ್ಣವರ ಮೇಲೂ ದೊಡ್ಡವರ ಮೇಲೂ ಗೌರವವನ್ನು ಕೂಡ ತೋರುತ್ತಾರೆ. ಸ್ನೇಹಿತರ ಜೊತೆಗೂ ಸಹೋದ್ಯೋಗಿಗಳ ಜೊತೆಗೂ ತುಂಬ ಒಗ್ಗಟ್ಟನ್ನು ಕೂಡ ಹೊಂದಿದ್ದಾರೆ. ಹವ್ಯಾಸಗಳಲ್ಲಿ ಸಂಗೀತವನ್ನು ಕೇಳುವುದು, ಪುಸ್ತಕವನ್ನು ಓದುವುದು ಹಾಗೂ ಹೊಸ ಹೊಸ ಸ್ಥಳಗಳಿಗೆ ಪ್ರವಾಸ ಹೋಗುವುದು ಅವರ ಸದಾ ಖುಷಿಯಿಂದ ಇರುವ ಸ್ವಭಾವದವರು ಹೊಂದಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಜೀವನದಲ್ಲಿ ಸಣ್ಣ ಕಷ್ಟಗಳ ಎಲ್ಲರಿಗೂ ಇರುತ್ತದೆ. ಶ್ರವ್ಯ ಅವರಿಗೂ ಶಿಕ್ಷಣದ ಸಮಯದಲ್ಲಿ ಆರ್ಥಿಕ ಒತ್ತಡವನ್ನು ಎದುರಿಸಬೇಕಾಯಿತು. ಅಪ್ಪನ ಸಂಬಳದ ಮೇಲೆ ಮಾತ್ರ ಅವಲಂಬನೆ ಇಟ್ಟು ಆರ್ಥಿಕ ಒತ್ತಡ ಆ ಓದು ಮುಂದುವರಿಸಿದರೂ ಸುಲಭವಾಗಿ ಇರಲಿಲ್ಲ. ಆದರೂ ತಮ್ಮ ಪರಿಶ್ರಮದಿಂದ ಹಾಗೂ ಕುಟುಂಬದ ಬೆಂಬಲದಿಂದ ಎಲ್ಲವನ್ನ ಯಶಸ್ವಿಯಾಗಿ ಮುಗಿಸಿದ್ದಾರೆ. ಈ ಅನುಭವ ಅವರಲ್ಲಿ ಧೈರ್ಯ ಮತ್ತು ಸಹನಶೀಲತೆ ಬೆಳೆಸಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಮದುವೆ ಎಂದರೆ ಕೇವಲ ಇಬ್ಬರ ಬಂಧವಲ್ಲ, ಅದು ಎರಡು ಕುಟುಂಬಗಳ ಒಗ್ಗಟ್ಟಿನ ಸೇತುವೆ ಎಂದು ಇವರು ನಂಬುತ್ತಾರೆ. ಜೀವನದಲ್ಲಿ ಏರಿಳಿತಗಳು ಬಂದಾಗ ಒಬ್ಬರೊಬ್ಬರು ಹಿಡಿದು ನಿಲ್ಲುವ ಶಕ್ತಿ ಮದುವೆಯ ಮೂಲಕ ಬರುತ್ತದೆ ಎಂಬುದು ಶ್ರವ್ಯರವರ ನಂಬಿಕೆ. ಹೀಗಾಗಿ ತಮ್ಮ ಮದುವೆ ಜೀವನದಲ್ಲಿ ಪ್ರೀತಿ, ಗೌರವ ಮತ್ತು ವಿಶ್ವಾಸ ಮುಖ್ಯವೆಂದು ಇವರು ಭಾವಿಸುತ್ತಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಇವರ ಪ್ರೊಫೈಲ್ ನಿಮಗೆ ಇಷ್ಟವಾದರೆ ಹಾಗೂ ನಿಜವಾಗಿಯೂ ಸಂಪರ್ಕವನ್ನು ಸಾಧಿಸಲು ಬಯಸುವವರಿಗೆ ನಮ್ಮ Hosa Jodi ಚಾನೆಲ್ ಮೂಲಕ ಸಂಪರ್ಕಿಸಬಹುದು. ಯಾರು ಬಂದು ನಿಜವಾದ ಪ್ರೀತಿಯಿಂದ ಮುಂದೆ ಬಂದರೂ ಶ್ರವ್ಯ ಅವರ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಆರಂಭವಾಗಬಹುದು. ಸ್ನೇಹಿತರೆ, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.